Shivamogga ಜಿಲ್ಲೆಯ ಸಾಗರ ಪಟ್ಟಣದ ಇಂದಿರಾನಗರದಲ್ಲಿ ಮೂಲಭೂತ ಸೌಕರ್ಯಗಳೇ ಮರೀಚಿಕೆಯಾಗಿವೆ. ಹದಗೆಟ್ಟ ರಸ್ತೆಯಲ್ಲಿ ವೃದ್ಧರು, ಮಕ್ಕಳು ಸಂಚರಿಸಲಾಗದೆ ಹೈರಾಣಾಗಿದ್ದೇವೆ ಎಂದು ಸ್ಥಳೀಯ ನಿವಾಸಿ ಶರಾವತಿ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಇಂದಿರಾನಗರದ ಅವ್ಯವಸ್ಥೆಯ ಕುರಿತು ಸಾಗರ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಕಳೆದ 7-8 ವರ್ಷಗಳಿಂದ ನಮ್ಮ ವಾರ್ಡಿನ ಅವ್ಯವಸ್ಥೆಯ ಕುರಿತು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದ್ರೂ ಕನಿಷ್ಠ ಸ್ಪಂದಿಸದ ಕಾರಣ ಮತದಾನ ಬಹಿಷ್ಕರಿಸುವುದಾಗಿ ಘೋಷಿಸಿದರು. ವಾರ್ಡಿನ ಸಮಸ್ಯೆಗಳ ಕುರಿತಾಗಿ ಹಲವು ಬಾರಿ ಮನವಿಗಳನ್ನು ಸಲ್ಲಿಸಿದ್ರೂ ಯಾವ ಪ್ರಯೋಜನವೂ ಆಗಿಲ್ಲ. ಅಧಿಕಾರಿಗಳು ಕನಿಷ್ಠ ನಮ್ಮ ವಾರ್ಡಿನ ಜನರ ಅಳಲು ಆಲಿಸದಿರುವುದು ಮತ್ತು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿರುವುದು ನಗರಾಡಳಿತದ ಮೇಲೆ ನಮಗೆ ಜಿಗುಪ್ಸೆ ಹುಟ್ಟುವಂತಾಗಿದೆ ಎಂದರು.
ಕೊಟ್ಟಿರೋದು ನಮ್ಮ ಹತ್ರ ಇದೆ ಇಷ್ಟುವರೆಗೆ.
ಚಪ್ಪಲಿ ಸೌದೋದು ಅಷ್ಟೇ, ಕೊಟ್ಟಿ ಕೊಟ್ಟಿ ಕೆಲಸ ಆಗಿಲ್ಲ.
ಯಾರು ನಮ್ಮ ಚಪ್ಪಲಿ ಸೌದೋಯ್ತು ಹೊರತು ಯಾವ ಕೆಲಸನೂ ಆಗಿಲ್ಲ. ಇದಕ್ಕೆ ಕಾರಣ ಏನಂತ ನಮ್ಗೆ ಗೊತ್ತಿಲ್ಲ. ನಾವು ಒಂದು ವೇಳೆ ಕಂದಾಯ ಕಟ್ಟಿದ್ರೆ ಬೇಡ, ಇವತ್ತು ಕಟ್ಟಬೇಡಿ ಮುಂದೆ ಕಟ್ಟಿ ಅಂತ ನಮಗೆ ಹೇಳಲ್ಲ. ಅದಕ್ಕೆ ಬಡ್ಡಿ ಸಮೇತ ವಸೂಲಿ ಮಾಡ್ತಾರೆ. ನೀರಿನ ಬಿಲ್ಲು ಈ ಕಟ್ಟದೇ ನಾಳೆ ಬಂದು ಕಟ್ ಮಾಡ್ಕೊಂಡು ಹೋಗ್ತಾರೆ. ನೀರು ನಮಗೆ ಸಮರ್ಪಕವಾಗಿ ಬರೋದೇ ಇಲ್ಲ. ವಾರದಲ್ಲಿ ಒಂದು ದಿನ ಅಥವಾ 2 ದಿನ ನೀರು ಬಂದರೆ ಜಾಸ್ತಿ. ಒಂದು 5-6 ಜನ ಇರೋ ಮನೆಗೆ ಒಂದು ಡ್ರಮ್ ನೀರು ಬಿಟ್ಟರೆ ಸಾಕಾ 2 ದಿನಕ್ಕೆ? ಇದು ನೀವೇ ಹೇಳಿ. ಇದೆಲ್ಲ ನಮಗೆ ಪರಿಹಾರ ಆಗಬೇಕಂದ್ರೆ ನಾವು ಈ ಥರ ಮತದಾನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಮತದಾರರ ಸಂಖ್ಯೆನೇ ಒಂದು 200ರಿಂದ 300 ಜನ ಇದ್ದೀವಿ ಅಲ್ಲಿ. ಮತ್ತು ಮಕ್ಕಳು ಅದೆಲ್ಲ ಸೇರಿ ಒಂದು 500 ಜನ ಲೆಕ್ಕ ಇದ್ದೀವಿ ಆ ಏರಿಯಾದಲ್ಲಿ ನಾವು. ಇದಕ್ಕೊಂದು ಪರಿಹಾರ ನಮಗೆ ಕೊಡಿಸ್ತೀರಿ ಅನ್ನೋ ನಂಬಿಕೆಯಿಂದ ನಾವಿಲ್ಲಿ AC ಆಫೀಸಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಇನ್ನು ಸ್ಥಳೀಯ ನಿವಾಸಿ ಲೀನಾ ಗಾನ್ಸ್ಲೀಸ್ ಕೂಡ ತಮ್ಮ ಅಳಲು ತೋಡಿಕೊಂಡಿದ್ದು, ಮನವಿಗಳ ಸಲ್ಲಿಸಿರುವ ಪ್ರತಿಗಳ ನಕಲುಗಳ ರಾಶಿಯನ್ನು ಪ್ರದರ್ಶಿಸಿದ್ರು. ಇಷ್ಟು ಮನವಿ ಸಲ್ಲಿಸಿದ್ರೂ ಇಂದಿರಾನಗರದ ನಿವಾಸಿಗಳ ಪಾಲಿಗೆ ಯಾವುದೇ ಅನುಕೂಲ ಕಲ್ಪಿಸದ ನಗರಸಭೆ ಆಡಳಿತದ ವಿರುದ್ಧ ರೋಷಿ ಹೋಗಿದ್ದೇವೆ. ನಾವು ಚುನಾವಣಾ ಬಹಿಷ್ಕಾರದ ನಿರ್ಣಯ ಮಾಡಿದ್ದೇವೆ ಎಂದರು.
ಅಂತ ಇಂದಿರಾನಗರ 9ನೇ ವಾರ್ಡು. ಕಳೆದ 15-20 ವರ್ಷದಿಂದ ನಮ್ಮ ಏರಿಯಾ ಬದಿಗೆ ಚರಂಡಿ ಆಗಲಿ ರಸ್ತೆ ಆಗಲಿ ಆಗಿಲ್ಲ. ಕಳೆದ ಸಾರಿ UGD ಯಾವಾಗ ಪ್ರಾರಂಭ ಆಯ್ತಲ್ಲ, ಅದು ಪ್ರಾರಂಭ ಆಗಿದ್ದೇ ನಮ್ಮ ಏರಿಯಾದಿಂದ. ಅವತ್ತು ಅಗದಿರೋ ರಸ್ತೆ ಇನ್ನೂ ಕೂಡ ಸರಿಯಾಗಿಲ್ಲ. ಎಷ್ಟೋ ಕೌನ್ಸಿಲರ್ಗಳು ಬಂದರು ಹೋದರು, ಯಾರು ಕೂಡ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹೇಳಿ ಹೋದರೆ ಬಗೆಹರಿಸಲಿಲ್ಲ ಪ್ರಾಬ್ಲಮ್ನ. ಹಲವಾರು ಬಾರಿ MLAರಿಗೆ ಅಪ್ಲಿಕೇಶನ್ ಕೊಟ್ವಿ, ಇದ್ರ ಬಗ್ಗೆ ಮಾಹಿತಿ ತಂದ್ವಿ, ನಗರಸಭೆಗೆ ತಿಳಿಸಿದ್ವಿ, ಸುಮಾರಷ್ಟು ಕೆಲಸಗಳನ್ನು ಮಾಡಿದ್ವಿ. ನಮಗೆ ಬೇಸತ್ತು ಕೊನೆಗೆ ಈ AC ಅವರಿಗೆ ಇವತ್ತು ಕೊಡಬೇಕಂತ ಬಂದ್ವಿ ನಾವು. ಇದ್ರವರೆಗೂ ಹೋದ ಎಲೆಕ್ಷನ್ನಲ್ಲಿ ನಮಗೆ ಮೆಟೀರಿಯಲ್ಸ್ ತಗೊಬಂದು ಇಳಿಸಿದ್ರು. ಆದರೆ ಈಗ ಒಂದು 2 ತಿಂಗಳ ಹಿಂದೆ ಅದೇ ಮೆಟೀರಿಯಲ್ಸ್ನ ತಗೊಂಡು ಹೋಗ್ತಾ ಇದ್ರು. ನಾವು ಆವಾಗ ಕೂಡ ನಾವೇ ಏರಿಯಾದ ಎಲ್ಲ ಹುಡುಗರು ಸೇರ್ಕೊಂಡು ಗಲಾಟೆ ಮಾಡಿ ತಗೊಂಡು ಹೋಗಂಗಿಲ್ಲ, ಅದನ್ನು ನಮ್ಮ ಏರಿಯಾ ರಸ್ತೆ ಮಾಡೋಕ್ಕೋಸ್ಕರ ತಂದು ಹಾಕಿರೋದು, ನೀವು ಯಾಕೆ ಹೋಯ್ತೀರಿ ಅಂತ ನಿಲ್ಲಿಸಿದಾಗ ಅವ್ರು ಅದನ್ನು ಅಲ್ಲಿ ಇಳಿಸಿ ಹೋದ್ರು ಮೆಟೀರಿಯಲ್ಸ್ನ. ಆವಾಗ ಕೂಡ ಹೇಳಿದ್ರು.
ಪ್ರತಿಭಟನೆಯಲ್ಲಿ ಇಂದಿರಾನಗರದ ನಿವಾಸಿಗಳಾದ ಪ್ರಶಾಂತ್, ಪುಟ್ಟಸ್ವಾಮಿ, ರವಿ, ರೋಷನ್, ಉಮೇಶ್, ಪಾರ್ವತಿ, ಸದಾನಂದ, ಗಿರಿಜಾ, ಪ್ರೇಮ, ಲೀಲಾವತಿ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. 9 Live News, Sagara.